ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಯೋದು ಫೇಕ್ಸ್. ಬಿಎಸ್ವೈ ಮೋದಿ ಭೇಟಿ ಬೆನ್ನಲ್ಲೇ ಗರಿಗೆದರಿದ ಚಟುವಟಿಕೆ. ನೂತನ ಪದಾಧಿಕಾರಿಗಳ ನೇಮಿಸಲು ಹೈ ಟಾಸ್ಕ್. ಕೇಂದ್ರದಿಂದ ಎಸ್ಡಿಆರ್ಎಫ್ ನಿಧಿ ಬಿಡುಗಡೆ. ಕರ್ನಾಟಕ ಮಹಾರಾಷ್ಟ್ರಕ್ಕೆ ಸಾವಿರದ ಒಂಬೈನೂರ ಐವತ್ತು ಪಾಯಿಂಟ್ ಎಂಟು ಕೋಟಿ ಎಸ್ಡಿಆರ್ಎಫ್ ಎರಡನೇ ಕಂತಿನ ಮುಂಗಡ ಬಿಡುಗಡೆ. ಅಕ್ಟೋಬರ್ ಮೂವತ್ತೊಂದರವರೆಗೂ ಜಾತಿ ಗಣತಿ ವಿಸ್ತರಣೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಮೂರು ದಿನ ಸರ್ವೆ ಸ್ಥಗಿತ. ಇನ್ಮುಂದೆ ಶಿಕ್ಷಕರ ಬದಲು ಇತರೆ ಇಲಾಖೆ ಸಿಬ್ಬಂದಿ ಬಳಕೆ. ಗಿನ್ನೆಸ್ ದಾಖಲೆ ಸೇರಿದ ಅಯೋಧ್ಯೆ ದೀಪೋತ್ಸವ. ರಾಜ್ಯದಲ್ಲೂ ಕಳೆಗಟ್ಟಿದೆ ಬೆಳಕಿನ ಸಂಭ್ರಮ. ಮಾರ್ಕೆಟ್ಗಳಲ್ಲಿ ಹಬ್ಬದ ಖರೀದಿಗೆ ಮುಗಿಬಿದ್ದ ಜನ. ಆಸ್ಟ್ರೇಲಿಯಾ ಭಾರತ ಮಧ್ಯೆ ಏಕದಿನ ಸರಣಿ. ಮೊದಲ ಪಂದ್ಯದಲ್ಲೇ ಟೀಂ ಇಂಡಿಯಾ ಸೋಲು. ವನಿತೆಯರ ವಿಶ್ವಕಪ್ ಕ್ರಿಕೆಟ್ನಲ್ಲೂ ನಿರಾಸೆ.